ಬಾಂಗ್ಲಾದೇಶದಲ್ಲಿ ಹಿಂಸಾತ್ಮಕ ಪ್ರತಿಭಟನೆಗಳ ನಡುವೆ ಪ್ರಧಾನಮಂತ್ರಿ ಶೇಖ್ ಹಸೀನಾ ಅವರು ರಾಜೀನಾಮೆಯನ್ನು ನೀಡಿದ್ದಾರೆ. ಅಂತರಿಕ ಸರ್ಕಾರ ಅಧಿಕಾರ ಸ್ವೀಕರಿಸುತ್ತಿದ್ದು, ಬಾಂಗ್ಲಾದೇಶ ಸೇನಾ ಮುಖ್ಯಸ್ಥ ಜನರಲ್ ವಾಕರ್-ಉಜ್-ಜಮಾನ್ ಸೋಮವಾರ ಈ ವಿಷಯವನ್ನು ತಿಳಿಸಿದ್ದಾರೆ. ಬಾಂಗ್ಲಾದೇಶದಲ್ಲಿ himse ಅಶಾಂತಿ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಏರ್ ಇಂಡಿಯಾ ವಿಮಾನ ಸೋಮವಾರದಿಂದ ಬಾಂಗ್ಲಾದೇಶ ಮತ್ತು ಬಾಂಗ್ಲಾದೇಶದಿಂದ ಎಲ್ಲ ವಿಮಾನ ಸಂಚಾರಗಳನ್ನು ಸ್ಥಗಿತಗೊಳಿಸಿದೆ. ನಾಸ್ಡಾಕ್, ಎಸ್&ಪಿ 500 ಮತ್ತು ಡೌ ಜೋನ್ಸ್ ಶೇಕಡಾ 3ರಿಂದ 4ರಷ್ಟು ಇಳಿದಿದೆ. ಜಪಾನ್ನ ನಿಕ್ಕೇಗಾಗಿ ಮತ್ತೊಂದು "ಬ್ಲಾಕ್ ಮಂಡೆ" ಇದಾಗಿದ್ದು, 14% ಭಾರೀ ನಷ್ಟವನ್ನು ಅನುಭವಿಸಿದೆ. 1987ರ "ಬ್ಲಾಕ್ ಮಂಡೆ" ನಂತರ ಅತ್ಯಂತ ಹೀನ ಪರಿಸ್ಥಿತಿ ಇದಾಗಿದೆ. ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ರಾಜೀನಾಮೆ ನೀಡುವವರೆಗೆ ತಮ್ಮ ಪ್ರತಿಭಟನೆ ಮುಂದುವರಿಸುತ್ತೇವೆ ಎಂದು ಘೋಷಿಸಿದ್ದಾರೆ. ವಿಪಕ್ಷದ ಪಾದಯಾತ್ರೆ ಇಂದು ರಾಮನಗರಕ್ಕೆ ಎಂಟ್ರಿ ಕೊಟ್ಟಿದೆ. ರಾಜ್ಯದಲ್ಲಿ ನಡೆಯಲಾಗಿದೆ ಎನ್ನಲಾದ ಮುಡಾ ಹಗರಣ ಮತ್ತು ವಾಲ್ಮೀಕಿ ಶೆಡ್ಯೂಲ್ಡ್ ಕಾಸ್ಟ್ ಹಣದ ಹಗರಣದ ಜಾಗೃತಿ ಮತ್ತು ವಿರೋಧಿಸಲು ಈ ಪಾದಯಾತ್ರೆಯನ್ನು ಬಿಜೆಪಿ ಮತ್ತು ಜೆಡಿಎಸ್ ಜೊತೆಗೂಡಿ ಕೈಗೊಂಡಿದೆ.